ವೀರಾಪುರ ಗ್ರಾಮದಲ್ಲಿ ಮೌಲಾಲಿ ದೇವರ ಕತ್ತಲ್ ರಾತ್ರಿಯ ಸಂಭ್ರಮ, ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಹಟ್ಟಿ ಚಿನ್ನದ ಗಣಿ ಪಟ್ಟಣಕ್ಕೆ ಸಮೀಪದ ವೀರಾಪುರ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬ ಮೊಹರಂನ ಮೌಲಾಲಿ ಖಾಸಿಂ ಪೀರ ಹುಸೇನ್ ಪಾಷಾ ಹಸೇನ್ ಹುಸೇನ್ ದೇವರ ಕತ್ತಲ್ ರಾತ್ರಿ ಬುಧವಾರದಂದು ಜರುಗಿತು. ಗ್ರಾಮದಲ್ಲಿ ಹಿಂದೂಗಳೇ ಬಹುಸಂಖ್ಯಾತರಿರುವ ಈ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೇರಿ ಹಬ್ಬವನ್ನ ಸೌಹಾರ್ದತೆಯಿಂದ ಆಚರಿಸುವುದು ವಿಶೇಷ. ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಅಲಾಯಿ ದೇವರಿಗೆ ಸಕ್ಕರೆ ನೈವೇದ್ಯ ಹರಕೆ ತೀರಿಸಿದ್ರು. ಬೆಳಗ್ಗೆ ದೇವರು ಹೊತ್ತವರು ಅಗ್ನಿಕುಂಡ ತುಳಿದು ಗ್ರಾಮದ ನಾನಾ ಓಣಿಗಳಲ್ಲಿ ಹರಕೆ ಹೊತ್ತವರ ಮನೆಗಳಿಗೆ ಸವಾರಿ ಮಾಡಿದ್ರು. ಗ್ರಾಮದ ಯುವಕರು ಎಡಕಾಲು ಹೆಜ್ಜೆ, ಬಲಗಾಲು ಗೆಜ್ಜೆ, ಕರಡಿ ಹೆಜ್ಜೆ ಸೇರಿದಂತೆ ವಿವಿಧ ಹೆಜ್ಜೆಗಳ ಕುಣಿತದ ಮೂಲಕ ಗಮನ ಸೆಳೆದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದಂಥ ದೌಲಾ ಸಾಬ್, ರಂಗಣ್ಣಗೌಡ, ಮಲ್ಲಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ರಮೇಶ್, ಸಂಜೀವಪ್ಪ, ಗ್ರಾಮಸ್ಥರಾದಂಥ ಪಾಷಾ ಸಾಬ್, ಹುಸೇನ್ ಬುಡ್ಡ, ಹುಲಗಯ್ಯ, ಮೌಲಾ ಸಾಬ್, ಅಡ್ಡಿವೆಣ್ಣ, ಹನುಮಂತ ರೆಡ್ಡಿ, ಅಶೋಕ್ ದೇಸಾಯಿ, ಮೌನೇಶ್ ತಳವಾರ್, ನಿಂಗಪ್ಪ ಎಂ, ಅಮರಪ್ಪ ಈಚನಾಳ, ಮಹದೇವಪ್ಪ ಗೌಡ, ನಿಂಗಯ್ಯ ಸ್ವಾಮಿ, ಶಿವಪುತ್ರ ಗಣೇಚಾರಿ, ಮಹಮ್ಮದ್ ಬೆಟ್ಟಪ್ಪ ಸೇರಿದಂತೆ ಗ್ರಾಮಸ್ಥರು ಇದ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಹಬ್ಬ ಮಾಡಕ ಎತ್ತಿದ ಕೈ ನಮ್ಮೂರಾಗಿನ ಮಂದಿ, ಭೇದ ಭಾವ ಇಲ್ಲದಂಗ ಮಾಡ್ತಾರ ಹಬ್ಬ ಕೂಡಿ. ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ, ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ. ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ, ಮೊಹರಮ್ಮ ಮೊಹರಮ್ಮ ನೋಡಬೇಕ ನಮ್ಮೂರ ಮೊಹರಮ್ಮ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.